ಹಲೋ ಗೈಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ನನ್ನ ಹೊಸ ವೀಡಿಯೋಗೆ ಸ್ವಾಗತ. ನಾನಿವಾಗಿದ್ದೀನಿ ಮಿರ್ಜಾನ್ ಕೋಟೆಯಲ್ಲಿದ್ದೀನಿ. ಸೊ ಕುಮಟಾಯಿಂದ ಹಾಗೆ ಸ್ವಲ್ಪ ಮುಂದೆ ಬಂದರೆ ಒಂದು ಮಿರ್ಜಾನ್ ಕೋಟೆ ಅಂತ ಇದೆ. ಈ ಕೋಟೆ ಒಳಗಡೆ ಇವಾಗಿದ್ದೀನಿ. ಕಂಪ್ಲೀಟಾಗಿ ಮಾಹಿತಿ ಕೊಡ್ತಾ ಹೋಗ್ತೀನಿ. ಈ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ, ತುಂಬ ಅಂದರೆ ತುಂಬ ಅದ್ಭುತವಾಗಿರುತ್ತೆ. ಸೊ ಈ ಕೋಟೆ ಬಗ್ಗೆ ನನಗೆ ಅಂದರೆ ಅಷ್ಟೊಂದೇನು ಗೊತ್ತಿಲ್ಲ, ಬಟ್ ಬ್ಯಾಕ್ಗ್ರೌಂಡಲ್ಲಿ ಮಾತಾಡ್ತೀನಿ, ವಾಯ್ಸ್ ಕೊಡ್ತೀನಿ. ಸೊ ಎಲ್ಲೂ ಕೂಡ ಈ ವಿಡಿಯೋನ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡ್ರಿ. ಇನ್ನು ನನ್ನ ಚಾನಲ್ನ ಯಾರ್ಯಾರು ಹೊಸದಾಗಿ ನೋಡ್ತಾ ಇದ್ದೀರಾ, ನಿಮ್ಮಲ್ಲಿ ಒಂದು ರಿಕ್ವೆಸ್ಟು, ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಯಾವುದೇ ಒಂದು ಕೋಟೆ ಹತ್ರ ಹೋಗಲಿ, ಕೋಟೆ ಹತ್ರ ಹೋದಾಗ ಕೋಟೆಯ ಹೊರ ಅಂದರೆ ಹೊರಗಡೆ ಸೈಡಲ್ಲಿ ಇಲ್ಲೊಂದು ಕಾಲುವೆ ಥರ ಇದೆಯಲ್ಲ, ಈ ಥರ ನಾವು ನೋಡ್ಬೋದು. ಈ ಕಾಲುವೆಲ್ಲ ಏನಕ್ಕಿರುತ್ತೆ ಅಂದರೆ, ಆಗಿನ ಕಾಲದಲ್ಲಿ ಇಲ್ಲೆಲ್ಲ ಫುಲ್ಲು ನೀರು ತುಂಬಿಸೋರು. ನೀರು ತುಂಬಿಸಿ ಇದರಲ್ಲಿ ಕೆಲವೊಂದು ಕೋಟೆ ಪಕ್ಕದಲ್ಲೂ ಕೂಡ ಮೊಸಳೆಗಳನ್ನ ಬಿಡೋರು. ಅಂದರೆ ಯಾರಾದರೂ ಬೇರೆ ರಾಜ್ಯ ಅಂದರೆ ಬೇರೆಯವರು ಶತ್ರುಗಳೇನಾದರೂ ಈ ಕೋಟೆ ಮೇಲೆ ಯುದ್ಧಕ್ಕೆ ಬಂದರೆ ಅಲ್ಲಿ ಮೇನ್ ಗೇಟ್ ಇರೋದು, ಅಲ್ಲಿ ಅವರೆಲ್ಲ ದ್ವಾರಪಾಲಕರು ಅವರೆಲ್ಲ ಇರೋರು. ಬಟ್ ಇಲ್ಲಿಗೆ ಬಂದರೆ ಇಲ್ಲೆಲ್ಲೂ ಕೂಡ ಅವರು ಕೋಟೆಯನ್ನು ಮುತ್ತಿಗೆ ಹಾಕೋದಕ್ಕೆ ಆಗ್ತಿರ್ಲಿಲ್ಲ. ಯಾಕಂದರೆ ನೀರಿರೋದು ಮತ್ತು ಮೊಸಳೆ ಇರೋದು. ಮತ್ತು ಈ ಕೋಟೆಯಿಂದ ಯಾರಾದರೂ ಏನಾದರೂ ಎತ್ಕೊಂಡು ಹೋದ್ರೂ ಈ ನೀರಿಂದನೇ ಹೊತ್ಕೊಂಡು ಆ ಕಡೆಗೆ ಹೋಗಬೇಕು. ಹಾಗಾಗಿ ಅಷ್ಟರಲ್ಲಿ ಒಂಥರ ಸೇಫಾಗಿ ಸೇಫ್ಟಿ ನೀರು, ಒಂಥರ ದೊಡ್ಡ ಸೆಕ್ಯೂರಿಟಿ ಇದ್ದಂಗೆ ನೀರಿಲ್ಲಿ. ಹಾಗಾಗಿ ಇಲ್ಲೆಲ್ಲ ನೀರು ತುಂಬಿಸ್ಕೊಂಡಿರೋರು. ಈ ಕೋಟೆ ಟೈಮಿಂಗ್ಸ್ ಬಂದು ಬೆಳಗ್ಗೆ ಎಂಟು ಗಂಟೆಯಿಂದ ಸಂಜೆ ಐದೂವರೆವರೆಗೂ. ಇಲ್ಲಿ ನೋಡ್ತಾ ಇದ್ದೀವಲ್ಲ, ಇದು ಮೇನ್ ಗೇಟ್ ಇದು. ಇಲ್ಲಿಂದ ಒಳಗಡೆ ಹೋದರೆ ಅಬ್ಬಾಬಾ, ಎಲ್ಲದೂ ಕೂಡ ಜಂ ಜಂಬಿಟ್ಟಿಗೆ ಅಂತಾರಲ್ಲ, ಜಂಬಿಟ್ಟಿಗೆನಲ್ಲೇ ಕಟ್ಬಿಟ್ಟಿದ್ದಾರೆ ಎಲ್ಲದೂ ಕೂಡ. ತುಂಬ ಬಲಿಷ್ಠವಾಗಿ ಕಟ್ಟಿದ್ದಾರೆ ಕೋಟೆನ. ಇದು ನೋಡಿ, ನಾನು ಕೆಳಗಡೆ ನಿಂತ್ಕೊಂಡು ತೋರಿಸಿದ್ನಲ್ಲ ಹೊರಗಡೆ, ಇದೇ ದಾರಿ. ಈ ಕೋಟೆ ಇರೋದು ಸುಮಾರು ಹನ್ನೊಂದು ಪಾಯಿಂಟ್ ಎಂಟು ಎಕರೆನಲ್ಲಿದೆ. ತುಂಬ ಜನ ರಾಜರು ಈ ಕೋಟೆಗೆ ಬಂದಿದ್ರು ಮತ್ತು ರಾಣಿಯರು ಸಹ ಈ ಕೋಟೆನಲ್ಲಿ ಇದ್ದರು. ಒಂದು ಕೋಟೆ ಅಂದರೆ ಅದರಲ್ಲಿ ಸುಮಾರು ರಾಜಮನೆತನದವರು ಆಳ್ವಿಕೆ ಮಾಡಿರ್ತಾರೆ. ಈ ಕೋಟೆಯನ್ನು ಬಹುಮನಿ ಸುಲ್ತಾನರು, ಗೆರೆಸೊಪ್ಪ, ಕೆಳದಿ ಸಂಸ್ಥಾನದವರು, ಮರಾಠರು, ಕೊನೆಗೆ ಬ್ರಿಟಿಷರು ಈ ಕೋಟೆಯನ್ನು ಆಳ್ವಿಕೆ ಮಾಡ್ತಾರೆ. ಒಂದು ಕಡೆ ಇತಿಹಾಸ ಹೇಳುತ್ತೆ ನವಾಯತ್ ಸುಲ್ತಾನ್ ಈ ಕೋಟೆನ ಸಾವಿರದ ಇನ್ನೂರರಲ್ಲಿ ಕಟ್ಟಿದ್ರು ಅಂತ. ಹಾಗೆ ಇನ್ನೊಂದು ಕಡೆ ನೋಡಿದರೆ ರಾಣಿ ಚೆನ್ನಭೈರಾದೇವಿ ಕಟ್ಟಿದ್ರು ಅಂತಲೂ ಕೂಡ ಒಂದು ವಾದನೂ ಇದೆ. ಇನ್ನೊಂದು ಕಥೆಯಲ್ಲಿ ಇನ್ನೊಂದು ಇತಿಹಾಸದ ಪ್ರಕಾರ ಬಹುಮನಿ ಸುಲ್ತಾನರ ಸಾಮಂತ ದೊರೆಯಾದ ಶರೀಫ್ ಉಲ್ ಮುಲ್ಕ್ ಕಟ್ಟಿದ್ದಾರೆ ಅಂತಲೂ ಕೂಡ ಒಂದು ವಾದ ಇದೆ. ಈ ಮಿರ್ಜಾನ್ ಕೋಟೆಗೆ ಮಿರ್ಜಾನ್ ಕೋಟೆ ಅಂತ ಹೆಸರು ಬರೋದಕ್ಕೆ ಏನು ಕಾರಣ ಅಂತ ಹುಡುಕ್ತಾ ಹೋದರೆ ಅಲ್ಲಿ ಇನ್ನೊಂದು ನಮಗೆ ಕತೆ ಸಿಗುತ್ತೆ. ಬಹುಮನಿ ಸುಲ್ತಾನರ ಸಾಮಂತ ಏನಿದ್ದ ಆತ ಕಟ್ಟಬೇಕಾದ್ರೆ ರಾಣಿ ಹೆಸರು ಡೈರೆಕ್ಟಾಗಿ ಈ ಕೋಟೆಗೆ ಇಡೋದಕ್ಕಾಗೋದಿಲ್ಲ ಅಂತ ಹೇಳಿ ಮೇರಿ ಜಾನ್ ಅಂತ ಹೆಸರಲ್ಲಿ ಈ ಒಂದು ಪ್ರೇಮ ಸ್ಮಾರಕದ ಥರ ಈ ಕೋಟೆನ ಕಟ್ತಾನೆ ಅಂತ ಒಂದು ಇತಿಹಾಸ ಹೇಳುತ್ತೆ. ವಾದ ಏನೇ ಇರಲಿ, ಈ ಕೋಟೆ ಕಟ್ಟಿದ್ದು ಒಂದು ಬಿಸ್ನೆಸ್ ಪರ್ಪಸ್ಸಿಗೆ ಕಟ್ತಾರೆ. ಅಂದ್ರೆ ಈ ಭಾಗದ ಸುತ್ತಮುತ್ತ ಸುಮಾರು ಸಾಂಬಾರು ಪದಾರ್ಥಗಳನ್ನ ತುಂಬಾ ಬೆಳೀತಾ ಇದ್ರು, ಅದನ್ನ ರಫ್ತು ಮಾಡೋದಕ್ಕೆ ಕಟ್ಟಿದ್ರು. ಮತ್ತೆ ಸುಮಾರು ಸಾಂಬಾರು ಪದಾರ್ಥಗಳನ್ನ ಈ ಕೋಟೆಯಲ್ಲಿ ಸ್ಟೋರ್ ಸ್ಟೋರೇಜ್ ಮಾಡ್ತಾ ಇದ್ರು ಅಂತಾನೂ ಹೇಳ್ತಾರೆ.
ಇನ್ನು ಈ ಕೋಟೆ ಕಥೆಯಲ್ಲಿ ಸಾಕ್ತಾ ಹೋದ್ರೆ ರಾಣಿ ಚೆನ್ನಭೈರಾದೇವಿ ಇಲ್ಲಿ ಬಹುಮನಿ ಸುಲ್ತಾನ ಶರೀಫ್ ಉಲ್ ಮುಲ್ಕ್ ಆತ ಬರೋದಕ್ಕಿಂತ ಮೊದಲು ರಾಣಿ ಚೆನ್ನಭೈರಾದೇವಿ ಐವತ್ತು ನಾಲ್ಕು ವರ್ಷಗಳ ಕಾಲ ಈ ಕೋಟೆಯಲ್ಲಿ ಆಳ್ವಿಕೆ ಮಾಡಿದ್ರಂತೆ. ಮತ್ತೆ ಈ ಕೋಟೆಯಲ್ಲಿ ನಾವು ಸುಮಾರು ಸುರಂಗ ಮಾರ್ಗಗಳನ್ನ ನಾವು ನೋಡ್ಬೋದು. ಹಾಗೆ ರಾಣಿ ಚೆನ್ನಭೈರಾದೇವಿ ಐವತ್ತು ನಾಲ್ಕು ವರ್ಷಗಳ ಕಾಲ ಈ ಕೋಟೆಯಲ್ಲಿ ಆಳ್ವಿಕೆ ಮಾಡಿದ್ರಲ್ಲ, ಅವರಿಗೆ ಪೋರ್ಚುಗೀಸರು ಒಂದು ಟೈಟಲ್ ಅನ್ನ ಕೊಡ್ತಾರೆ. ಅಂದ್ರೆ ಪೆಪ್ಪರ್ ಕ್ವೀನ್ ಅಂತ ಕೊಡ್ತಾರೆ. ಅಂದ್ರೆ ಕನ್ನಡದಲ್ಲಿ ಮೆಣಸಿನ ರಾಣಿ ಅಂತ ಒಂದು ಪೋರ್ಚುಗೀಸರು ಟೈಟಲ್ ಕೊಡ್ತಾರೆ. ಒಂದು ಕೋಟೆ ಅಂದ್ರೆ ತನ್ನದೇ ಆದ ಒಂದು ಇತಿಹಾಸ ಇರುತ್ತೆ. ಆದ್ರೆ ದುರದೃಷ್ಟ ಏನಂತಂದ್ರೆ ಈ ಕೋಟೆಗೆ ಯಾವುದೇ ಆಗ್ಲಿ ಒಂದು ಅಧಿಕೃತವಾದ ಒಂದು ಇತಿಹಾಸ ಇಲ್ಲ. ಒಂದು ಇತಿಹಾಸದ ಪ್ರಕಾರ ಸಾವಿರದ ಆರುನೂರ ಎಂಟರಿಂದ ಸಾವಿರದ ಆರುನೂರ ನಲವತ್ತರವರೆಗೆ ಈ ಕೋಟೆಯನ್ನು ಶರೀಫ್ ಉಲ್ ಮುಲ್ಕ್ ಕಟ್ಟಿದ್ದಾನೆ ಅಂತ ಹೇಳಿ ಒಂದು ಈ ಕೋಟೆ ಮುಂದೆ ಒಂದು ಬೋರ್ಡ್ ಹಾಕಿದ್ದಾರೆ. ಆದರೆ ಈ ಒಳಗಿನ ಇತಿಹಾಸನೇ ಬೇರೆ ಹೇಳುತ್ತೆ. ಬಹಳ ಜಾಣ್ಮೆಯಿಂದ ಸುಮಾರು ಐವತ್ನಾಲ್ಕು ವರ್ಷಗಳ ಕಾಲ ಈ ಕೋಟೆ ಆಳಿದ ಸಾವಿರದ ಐನೂರ ಐವತ್ತೆರಡರಿಂದ ಸಾವಿರದ ಆರುನೂರ ಆರರವರೆಗೆ ಈ ಕೋಟೆ ಆಗಿದ್ದು ಅಂತ. ಅಂದರೆ ರಾಣಿ ಚೆನ್ನಭೈರಾದೇವಿ ಅವರ ಕಾಲಕ್ಕೆ ನಮ್ಮನ್ನ ಈ ಕೋಟೆ ಕರ್ಕೊಂಡೋಗುತ್ತೆ. ಈ ಕೋಟೆ ಕಟ್ಟಿರೋದು ವಾಣಿಜ್ಯ ವ್ಯಾಪಾರ ಉದ್ದೇಶದಿಂದ. ಹಾಗಾಗಿ ಇಲ್ಲಿ ತುಂಬ ಯುದ್ಧಗಳು ನಡೆದಿವೆ ಮತ್ತು ತುಂಬ ರಾಜವಂಶದವರು ಇಲ್ಲಿ ಆಳ್ವಿಕೆ ಮಾಡಿದ್ದಾರೆ. ಹಾಗೆ ವಿಜಯನಗರ ಸಂಸ್ಥಾನ ಪತನ ಆದ್ಮೇಲೆ ರಾಣಿ ಚೆನ್ನಭೈರಾದೇವಿ ತೀರ್ಕೊಂಡ್ಮೇಲೆ ಇಲ್ಲಿ ಬಹುಮನಿ ಸುಲ್ತಾನರು, ಆದಿಲ್ ಶಾಹಿಗಳು ಅದೇ ರೀತಿ ಮುಂದೆ ಸಾಗಿದರೆ ಕೆಳದಿ ಸಂಸ್ಥಾನದವರು ಮತ್ತೆ ಮರಾಠರು ಕೂಡ ಇಲ್ಲಿಗೆ ಬರ್ತಾರೆ. ಹಾಗೆ ಮುಂದೆ ಮೈಸೂರಿನ ಟಿಪ್ಪು ಸುಲ್ತಾನ ಕೂಡ ಇಲ್ಲಿ ಆಳ್ವಿಕೆ ನಡೆಸ್ತಾನೆ. ಕೊನೆಗೆ ಈ ಕೋಟೆ ಬ್ರಿಟಿಷರ ಕೈವಶವಾಗುತ್ತೆ.
ಸದ್ಯಕ್ಕೆ ನಾನು ಇವಾಗಿರೋದು ಗೋಕರ್ಣದಲ್ಲಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಗೋಕರ್ಣ ಬೀಚೆಲ್ಲ ನೋಡ್ತಾ ಇದ್ದೀರಾ. ಸೊ ನಿನ್ನೆ ನಾನು ಸಂಜೆ ನಿನ್ನೆ ಸಂಜೆ ಇಲ್ಲಿಗೆ ಬಂದೆ ನಾನು ಗೋಕರ್ಣಗೆ. ಇದು ಒಂದು ಸೀ ಶೋರ್ ಹೋಟೆಲ್ ಅಂತ ಇದು ನೋಡ್ತಾ ಇರ್ಬೋದು. ಈ ಜಾಗದಲ್ಲಿ ಬಂದು ನಾನು ಇವ್ರ ಹತ್ರ ಮ್ಯಾನೇಜರ್ ಹತ್ರ ಮಾತಾಡಿಬಿಟ್ಟು ಈ ಜಾಗದಲ್ಲಿ ಟೆಂಟ್ ಹಾಕ್ಕೊಂಡಿದ್ದೆ. ಸೊ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರೆ ಈ ಓನರ್ ಇದ್ದಾರಲ್ಲ, ಈ ಮ್ಯಾನೇಜರ್ ಇದ್ದಾರಲ್ಲ, ಅವರು ತುಂಬ ಚೆನ್ನಾಗಿ ಟ್ರೀಟ್ ಮಾಡ್ತಾರೆ. ಸೊ ನಾನು ಈ ಜಾಗದಲ್ಲಿ ಬಂದು ಇಲ್ಲಿ ಟೆಂಟ್ ಹಾಕ್ಕೊಂಡು ಮಲ್ಕೊಂಡಿದ್ದೆ. ಇಲ್ಲೇ ನೋಡಿ ಬೀಚ್ ಹೇಗೆ ಕಾಣ್ತಾ ಇದೆ. ಸೊ ನನಗೆ ಈ ಜಾಗದಲ್ಲಿ ಮಲ್ಕೊಳ್ಳೋದಕ್ಕೆ ಜಾಗ ಕೊಟ್ಟಿದ್ದರು. ಸೊ ಇಲ್ಲಿ ಯಾವುದೋ ಎರಡು ಪ್ಲೇಸ್ ಇದಾವಂತೆ, ಯಾವುದೋ ಒಂದು ಜಟಾಯು ತೀರ್ಥ ಅಂತ ಇದೆಯಂತೆ, ನನಗೂ ಕೂಡ ಗೊತ್ತಿಲ್ಲ. ಸೊ ಇಲ್ಲಿ ಯಾರನ್ನಾದ್ರೂ ಕೇಳಿಕೊಂಡು ರೋಡಲ್ಲಿ ಇವತ್ತು ಡೆಫಿನೆಟ್ಲಿ ಜಟಾಯು ತೀರ್ಥಕ್ಕೆ ಹೋಗಲೇಬೇಕು, ಯಾಕಂದರೆ ಒಂದು ಒಳ್ಳೆ ಅಡ್ವೆಂಚರ್ ಇರುತ್ತೆ ಅಂದ್ಕೊಂಡಿದ್ದೀನಿ. ಒಬ್ಬನೇ ಬೇರೆ ಹೋಗ್ತಾಯಿದ್ದೀನಿ, ಒಬ್ಬನೇ ಟ್ರೆಕ್ಕಿಂಗ್ ಬಿಡ್ತಾರೋ ಬಿಡೋದಿಲ್ಲ ಗೊತ್ತಿಲ್ಲ. ಸೊ ಕೇಳ್ಕೊಂಡು ಕೇಳ್ಕೊಂಡು ಹಾಗೆ ಮುಂದೆ ಹೋಗೋಣ. ಮತ್ತು ಇನ್ನೊಂದು ಸಲ ಎಲ್ರಿಗೂ ಕೂಡ ಈ ಹೊಸ ವಿಡಿಯೋಗೆ ಸ್ವಾಗತ. ಸೈಕಲನ್ನು ಇಲ್ಲಿಂದ ಜಟಾಯು ತೀರ್ಥ ಅಲ್ಲಿವರೆಗೂ ತಗೊಂಡು ಹೋದೆ, ಆದರೆ ಇಲ್ಲಿ ಹೆಲ್ಮೆಟ್ಟು ಮತ್ತು ಬ್ಯಾಗು ಎರಡೂ ಕೂಡ ಇಲ್ಲೇ ಬಿಟ್ಟೋಗ್ಬಿಟ್ಟಿದ್ದೀನಿ. ಸೊ ಅಲ್ಲಿಂದ ಮತ್ತೆ ಒಂದು ಒಂದು ಕಿಲೋಮೀಟ್ರ್ ನಡ್ಕೊಂಡು ವಾಪಸ್ ಬಂದೆ. ನೋಡಿ, ನನ್ನ ಸೈಕಲ್ಲು ಅಲ್ಲ ಬ್ಯಾಗ್ ಬ್ಯಾಗು ಹೆಲ್ಮೆಟ್ ಇಲ್ಲೇ ಬಿಟ್ಟಿದ್ದೀನಿ. ಯಾ ಸೊ ಅಲ್ಲಿ ಜಟಾಯು ತೀರ್ಥ ಹತ್ರ ಎಲ್ಲ ಕೇಳಿದೆ, ಒಬ್ಬರೇ ಏನು ಹತ್ಬೋದಂತೆ, ಟ್ರೆಕ್ ಮಾಡ್ಬೋದಂತೆ, ಬಟ್ ತುಂಬ ಡೇಂಜರ್ ಪ್ಲೇಸ್ ಇದೆಯಂತೆ. ತುಂಬ ಸೂಕ್ಷ್ಮವಾಗಿ ನೋಡ್ಕೊಂಡು ಟ್ರೆಕ್ ಮಾಡಬೇಕು. ಬನ್ನಿ, ಏನೂ ತೊಂದರೆ ಆಗೋದಿಲ್ಲ. ಏನು ದೊಡ್ಡ ದೊಡ್ಡ ಅಡ್ವೆಂಚರ್ ಆ ಥರ ಏನು ಮಾಡೋದೇನು ಬೇಡ. ಜಸ್ಟ್ ಅದು ಮೇಲ್ಗಡೆ ಹೋಗಿ ಆ ಪೀಕ್ ಪಾಯಿಂಟ್ಗೆ ಹೋಗಿ ನೋಡ್ಕೊಂಡು ಬರೋಣ ಕೆಳಗಡೆ. ಇದೇ ನೋಡಿ ನಾನು ನಿನ್ನೆ ಸ್ಟೇ ಮಾಡಿದ್ದು ಗೆಸ್ಟ್ ಹೌಸ್ ಇದು, ಒಬ್ಲಾ ಶೀಸೋರ್ ಬೀಚ್ ಸ್ಟೇ. ಸೊ ನಾನು ಇಲ್ಲಿ ಸ್ಟೇ ಮಾಡಿದ್ದೆ. ಇವಾಗ ಇಲ್ಲಿಂದ ಹಾಗೆ ಮುಂದೆ ಹೋದರೆ ಆ ಜಾಗ ಸಿಗುತ್ತೆ, ಅಲ್ಲಿಗೆ ಹೋಗಬೇಕು. ಸೊ ಇವಾಗ ನಾನು ಜಟಾಯು ತೀರ್ಥ ಅಲ್ಲಿಗೆ ಹೋಗ್ತಾಯಿದ್ದೀನಿ. ಸೈಕಲ್ ಈ ಜಾಗದಲ್ಲಿ ಪಾರ್ಕಿಂಗ್ ಮಾಡಿದೆ. ಸೊ ಇಲ್ಲಿಂದ ಹಾಗೆ ಮೇಲ್ಗಡೆ ನಡ್ಕೊಂಡು ಹೋಗ್ಬೇಕಂತೆ. ಫುಲ್ಲು ಮೇಲ್ಗಡೆ ಹೋದರೆ ಅಲ್ಲಿ ಜಟಾಯು ತೀರ್ಥ ಇರೋದು, ಅಲ್ಲಿಗೆ ಹೋಗೋಣ. ಸೊ ಇದೇನು ಜಟಾಯು ತೀರ್ಥ ಅಂತ ಪ್ಲೇಸ್ ಇದೆಯಲ್ಲ, ಈ ಪ್ಲೇಸಿಗೆ ನಾನು ಫಸ್ಟ್ ಟೈಮ್ ಬರ್ತಾ ಇರೋದು. ರೋಡ್ ಅಷ್ಟೊಂದು ಹೆಂಗೆ ಗೊತ್ತಿಲ್ಲ, ಕೇಳ್ಕೊಂಡು ಕೇಳ್ಕೊಂಡು ಹೋಗಬೇಕಾಗುತ್ತೆ. ಸೊ ನೋಡೋಣ. ಹಾಗೆ ಕೇಳಿದೆ ಹಿಂದೆಗಡೆ ಅವರು ಹೇಳಿ ಅಡ್ರೆಸ್ ಎಲ್ಲ ಹೇಳಿದ್ದಾರೆ, ಹಿಂಗೆ ಹೋಗು ಅಂತ. ಸೊ ಹೋಗ್ತಾ ಇದ್ದೀನಿ ಗುರು. ಈ ಈ ಗೋಕರ್ಣ ಪ್ಲೇಸ್ನ, ಈ ಈ ಗೋಕರ್ಣ ಊರನ್ನ ಈ ಫಾರಿನರು ಏನಾದರೂ ಬಾಡಿಗೆ ಗಿಡಿಗೆ ತಗೊಂಡ್ಬಿಟ್ಟಿದ್ದಾರೆ ಏನೋ ಗೊತ್ತಿಲ್ಲ. ಸೊ ನೋಡಿ, ಇದಾದ ಒಂದು ಮನೆಯಲ್ಲಿ ಫಾರಿನರೇ ಇದ್ದಾರೆ. ಹಾಂ, ಇಲ್ಲ ನಾನೇ ಏನಾದರೂ ಫಾರಿನಿಗೆ ಬಂದ ಒಂದು ಅರ್ಥ ಆಗ್ತಾ ಇಲ್ಲ. ಸೊ ಇಲ್ಲಿಂದ ಇಲ್ಲಿ ರಾಮತೀರ್ಥ ಅಂತ ಒಂದು ದೇವಸ್ಥಾನ ಇದೆ ಇದು. ಇಲ್ಲಿಂದ ಎಲ್ಲ ಮೇಲ್ಗಡೆ ಹೋಗಬೇಕಂತೆ. ಸೊ ಇದರಲ್ಲಿ ಯಾವತ್ತಿಗೂ ಕೂಡ ನೀರು ಬರ್ತಲೇ ಇರುತ್ತೆ ನೋಡಿ. ಇದರಲ್ಲಿ ನೀರಿದೆಯಲ್ಲ, ಈ ನೀರು ಯಾವತ್ತೂ ಕೂಡ ಇದ್ದೇ ಇರುತ್ತೆ. ಅಲ್ಲಿ ಚಿಕ್ಕದಾಗಿ ಬರ್ತಾ ಇದೆ ನೋಡಿ ಕೆಳಗಡೆ, ಅದು ಯಾವತ್ತಿಗೂ ಬರ್ತಾ ಇರುತ್ತೆ ನೋಡಿ. ಇಲ್ಲೂ ಕೂಡ ಡ್ರಾಪ್ ಡ್ರಾಪ್ ಬರ್ತಾ ಇದೆ. ಮಳೆಗಾಲದಲ್ಲಿ ಜಾಸ್ತಿ ಬರುತ್ತೆ ಅನಿಸುತ್ತೆ ಇದರಲ್ಲಿ. ಸೊ ಇಲ್ಲಿ ಒಂದು ಟೆಂಪಲ್ ಇದೆ. ಈ ಟೆಂಪಲಿಂದ ಇಲ್ಲಿಂದ ನಮಗೆ ಟ್ರಕ್ ಶುರುವಾಗುತ್ತೆ ಇವಾಗ. ಅಯ್ಯೋ, ನೀರು ತಗೊಳ್ಳೋದೇ ಮರ್ತೆ, ಪರವಾಗಿಲ್ಲ ಹೋಗೋಣ. ಬೆಳ ಬೆಳಗ್ಗೆ ಟ್ರೆಕ್ ಮಾಡ್ತಾಯಿದ್ದೀನಿ ಗುರು, ಒಂದು ಒಳ್ಳೆ ಅಡ್ವೆಂಚರ್ ಇರಲಿ ಅಂತ. ಸೊ ನಾನು ಏನಕ್ಕೆ ಈ ವಿಡಿಯೋ ಮಾಡ್ತಾಯಿದ್ದೀನಿ ಅಂದರೆ, ನಿನ್ನೆ ಮೊನ್ನೆ ಎಲ್ಲ ಅದು ಆ ಶಾಲೆ ಹತ್ರ ಹೋಗಿ ಒಂದು ಒಳ್ಳೆ ಕೆಲಸ ಮಾಡ್ಕೊಂಡು ಬಂದದ್ದು ನಾವು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದರೆ ಯಾವ ನನ್ನ ಮಗನೂ ಕೂಡ ನೋಡ್ತಾ ನೋಡ್ತಾ ಇಲ್ಲ, ನೀನು ಕೂಡ ನೋಡ್ತಾ ಇಲ್ಲ ಅದನ್ನು. ಸೊ ಇವಾಗ ಇಲ್ಲಿಂದ ಟ್ರಾವೆಲ್ ಶುರು. ಸೊ ಕೆಳಗಿಂದ ಬಂದೆ, ಸುಮಾರು ಒಂದು ಎಪ್ಪತ್ತರಿಂದ ನೂರು ಮೆಟ್ಲು ಇರ್ಬೋದು ಅಷ್ಟೇ. ಇಲ್ಲಿಂದ ನೋಡು ಗುರು, ಸಮುದ್ರ ಹೇಗೆ ಕಾಣ್ತಾ ಇದೆ. ಇಲ್ಲಿಂದ ಭಯ ಆಗುತ್ತೆ ಗುರು, ಆ ರೇಂಜಿಗಿದೆ ಸಮುದ್ರ. ಆಕಾಶ ಸಮುದ್ರ ಎಲ್ಲದೂ ಕೂಡ ಒಂದೇ ಆಗಿದೆ. ಸೊ ಇಲ್ಲೊಂದು ನಮಗೆ ಮೇಲ್ಗಡೆ ಬಂದ ತಕ್ಷಣ ಭರತೇಶ್ವರ ಮಂದಿರ ಇದೆ, ಇಲ್ಲಿ ಭರತನ ಮಂದಿರ ಇದೆ. ಸೊ ಇಲ್ಲೇನೋ ರಾಮಾಯಣ ಕಾಲದಲ್ಲಿ ಏನೋ ನಡೆದಿದೆ, ಬಟ್ ನಮಗೆಲ್ಲ ಗೊತ್ತಿಲ್ಲ. ಬನ್ನಿ ಒಳಗಡೆ ಹೋಗೋಣ, ನೋಡೋಣ ಏನಾದರೂ ಇದೆಯಾ ನೋಡೋಣ.
ಒಳಗಡೆ ಅಲ್ಲಿ ಕಾಣ್ತಾ ಇದೆಯಾ, ಭರತನ ಒಂದು ಮೂರ್ತಿ ಇದೆ, ಮುಂದೆಗಡೆ ಒಂದು ಶಿವಲಿಂಗ ಇದೆ, ಶಿವಲಿಂಗದ ಮುಂದೆಗಡೆ ಒಂದು ಬಸವಣ್ಣ ಇದೆ. ಇದರ ಇಲ್ಲೇನೋ ಬರೆದಿದ್ದಾರೆ, ಇದನ್ನು ನೀಟಾಗೂ ಕೂಡ ಬರ್ದಿಲ್ಲ ಗುರು. ಹಾಂ, ಯಾರೋ ವೈಟ್ ಮಾರ್ಕರಲ್ಲಿ ಬರ್ಕೊಂಡು ಹೋಗಿದ್ದಾರೆ. ಇಲ್ಲಿಗೆ ಬಂದವ್ರಿಗೆ ಅದು ನೀಟಾಗಿ ಏನಾದರೂ ಒಂದು ಅದು ನೀಟಾಗಿ ಬರೆದಿದ್ರೆ ಇಲ್ಲಿಗೆ ಯಾರೇ ಬರಲಿ, ಇದು ಏನು ಟೆಂಪಲ್ಲು, ಏನಕ್ಕೆ ಕಟ್ಸಿದ್ದಾರೆ ಈ ಟೆಂಪಲ್ನ, ಅದೆಲ್ಲದೂ ಕೂಡ ಕ್ಲಿಯರಾಗಿ ಕ್ಲಿಯರಾಗಿ ಗೊತ್ತಾಗೋದು. ಸೊ ಬರೆಯೋದು ಬರೆದಿದ್ದಾರೆ, ಚೆನ್ನಾಗೇ ಬರ್ದಿಲ್ಲ, ಯಾರಿಗೂ ಕೂಡ ಅರ್ಥನೇ ಆಗೋದಿಲ್ಲ. ಹ್ಞೂ ಆ ಕೆಳಗಡೆಯಿಂದ ಒಂದು ಅರ್ಧ ಕಿಲೋಮೀಟರು ಆ ಟ್ರಕ್ ಮಾಡ್ಕೊಂಡು ಹಾಗೆ ಮೇಲ್ಗಡೆ ಬಂದೆ. ನನಗಿಲ್ಲಿ ರೋಡ್ ಕನ್ಫ್ಯೂಸ್ ಆಗಿದೆ, ಇಲ್ಲಿ ಯಾರೂ ಕೂಡ ಇಲ್ಲ ಕೇಳೋಣ ಅಂತಂದರೆ ರೈಟ್ ಹೋಗ್ಬೇಕಾ ಲೆಫ್ಟ್ ಹೋಗ್ಬೇಕಾ ಗೊತ್ತಿಲ್ಲ. ಹಿಂಗೆ ಬಂದೆ, ಇಲ್ಲೊಂದು ಬಿಲ್ಡಿಂಗ್ ಇದೆ ನೋಡಿ ಇಲ್ಲಿ. ಈ ಕಾಡಲ್ಲಿ ಯಾರು ಗುರು ಇಲ್ಲಿಗೆ ಓದಕ್ಕೆ ಬರ್ತಾರೆ? ಗ್ರಂಥಾಲಯ ಇದೆ ಇಲ್ಲಿ. ಹಾಂ, ಯಾರು ಕೂಡ ಜನನೇ ಇಲ್ಲ ಇಲ್ಲಿ. ಸೊ ಯಾವುದು ರೂಟ್ ಅಂತ ನನಗೆ ಫುಲ್ಲು ಕನ್ಫ್ಯೂಸ್ ಆಗ್ತಾ ಇದೆ, ಯಾವ ಕಡೆ ಹೋಗ್ಬೇಕಂತ ಗೊತ್ತಾಗ್ತಾ ಇಲ್ಲ. ಸೊ ಅಲ್ಲೊಂದು ದೊಡ್ಡ ಬೆಟ್ಟ ಕಾಣ್ತಾ ಇದೆ, ಆ ಬೆಟ್ಟದ ಮೇಲೆ ಹೋಗೋಣ ಬನ್ನಿ. ವಾವ್, ಹೇಗೆ ಕಾಣ್ತಾ ಇದೆ ನೋಡು ಗುರು ಇಲ್ಲಿಂದ ಸಮುದ್ರ. ಸೈಕಾಗೋದೆ ಗುರು. ಮತ್ತೆ ಅಲ್ಲಾದ ಒಂದು ರಸ್ತೆ ಕಾಣ್ತಾ ಇದೆ, ಆ ಕಡೆ ಹೋಗ್ಬಿಡೋಣ, ಆ ಬೆಟ್ಟಕ್ಕೆ ಹೋಗೋಣ ಬನ್ನಿ. ಸೊ ಹಿಂಗೋಗಿ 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 ಆ ಬೆಟ್ಟ ಎಲ್ಲ ಹತ್ಕೊಂಡು ಹೋಗೋಣ. ಸೊ ಅಲ್ಲಿಂದ ಹಾಗೇ ಮುಂದೆ ನಡ್ಕೊಂಡು ಬಂದರೆ ಇಲ್ಲಿ ಯಾರೋ ಇಷ್ಟೊತ್ತಿಗೆ ಒಂದು ಅರ್ಧ ಗಂಟೆ ಒಂದು ಗಂಟೆ ಆದ ನಂತರ ಇಲ್ಲಿ ಜನ ಕಂಡ್ರು ಗುರು. ಇಲ್ಲಿ ದಾರಿ ಹೇಳೋರು ಕೂಡ ಯಾರೂ ಇಲ್ಲ. ಸೊ ಇಲ್ಲಿ ಯಾರೋ ಬಂದರು, ಇವ್ರ ಹತ್ರ ಎಲ್ಲ ಕ್ಲೀನಾಗಿ ಇನ್ಫಾರ್ಮೇಷನ್ ತೊಗೊಂಡು ಹಾಗೆ ಮುಂದೆ ಹೋಗೋಣ. ಒಂದೆರಡು ಕಿಲೋಮೀಟ್ರ್ ನಡ್ಕೊಂಡು ಬಂದೆ, ಜಟಾಯು ತೀರ್ಥ ಸಿಗ್ತಾ ಇಲ್ಲ. ಅದು ಏನು ಬೇರೆ ರೋಡಲ್ಲಿದೆಯೋ ಏನಿದೆಯೋ ಗೊತ್ತಿಲ್ಲ. ನನಗೆ ಇಲ್ಲಿ ದಾರಿ ಹೇಳೋರು ಕೂಡ ಯಾರೂ ಇಲ್ಲ. ಸುಮ್ಮನೆ ಈ ಥರ ಕಾಡಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೀನಿ ಅಷ್ಟೇ. ಸೊ ಇಲ್ಲಿಂದ ಹಾಗೆ ಮುಂದೆ ಹೋದರೆ ಅಲ್ಲೇನಾದರೂ ಸಿಗ್ಬೋದೇನೋ ನೋಡೋಣ. ಬಟ್ ಇಲ್ಲೆಲ್ಲೂ ಕೂಡ ಏನು ಬರ್ದಾಕಿಲ್ಲ, ಅಂದರೆ ಆ ಹೋಗುವ ದಾರಿ ಅಂತ ಏನೂ ಕೂಡ ಎಲ್ಲೂ ಕೂಡ ಬರ್ದಿಲ್ಲ. ಅದು ತುಂಬ ಪ್ರಾಬ್ಲಮ್ ಆಗ್ತಾಯಿದೆ. ನೋಡಿ ಹೇಗೆ ಕಾಣ್ತಾ ಇದೆ ಇಲ್ಲಿಂದ. ಆ ಕಡೆ ಎಲ್ಲದೂ ಕೂಡ ಸಮುದ್ರ ಕಾಣ್ತಾ ಇದೆ. ಈ ಕಡೆ ಎಲ್ಲ ಮಳೆಗಾಲದಲ್ಲಿ ತುಂಬ ಚೆನ್ನಾಗಿರುತ್ತೆ ಗುರು ಈ ಕಡೆ ಬಂದುಬಿಟ್ರೆ. ಇವಾಗೆಲ್ಲ ಒಣಗೋಗಿದೆ ನೋಡಿ. ಸೊ ಎಲ್ಲೂ ಕೂಡ ಏನು ಯಾವುದು ಬೋರ್ಡ್ ಇಲ್ಲ, ಏನೂ ಇಲ್ಲ. ಸುಮ್ಮನೆ ಹಾಂ ನೋಡ್ಕೊಂಡು ನೋಡ್ಕೊಂಡು ಹೋಗ್ತಾ ಇದ್ದೀನಿ, ಎಲ್ಲಾದರೂ ಏನಾದರೂ ಕಾಣುತ್ತೇನೋ ಅಂತ. ಏನೂ ಇಲ್ಲ. ಸೊ ಯಾರೋ ನಡೆದಿರೋ ದಾರಿ ಇದೆ, ಈ ದಾರಿನಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೀನಿ ಅಷ್ಟೇ.
ಓಹ್, ಅಲ್ಲಿ ಯಾರೋ ಒಂದು ಇಬ್ಬರು ಇದ್ದಾರೆ, ಅಲ್ಲೋಗಿ ಕೇಳೋಣ, ವಿಚಾರಿಸೋಣ. ಜಟಾಯು ತೀರ್ಥ ಗೊತ್ತಾ ನಿಮಗೆ? ಗೊತ್ತಿಲ್ಲ. ಸೊ ಇನ್ನೊಂದೇನಂತಂದರೆ ನೋಡಿ, ಇಲ್ಲಿ ಯಾವುದೋ ಒಂದು ಪ್ಲೇಸ್ ಇದೆ, ಇಲ್ಲೆಲ್ಲದೂ ಕೂಡ ಪ್ಲಾಸ್ಟಿಕ್ ಬಿಸಾಟಿದ್ದಾರೆ. ಮನುಷ್ಯ ಎಲ್ಲಿರ್ತಾನೋ ಅಲ್ಲಿ ಪ್ಲಾಸ್ಟಿಕ್ ಇದ್ದೇ ಇರುತ್ತೆ. ಒಂದು ಒಂದು ಹುಟ್ಟು ಗುಣ ಏನಂತಂದರೆ ಪ್ರಕೃತಿನ ಹಾಳು ಮಾಡೋದಷ್ಟೇ. ನೋಡಿ, ಆ ಕಡೆ ಎಲ್ಲ ಎಷ್ಟು ಪ್ಲಾಸ್ಟಿಕ್ ಬಿಸಾಕಿದ್ದಾರೆ, ಇಲ್ಲೂ ಕೂಡ ಎಲ್ಲ ಬಿಸಾಕಿದ್ದಾರೆ. ಸೊ ಅದೇ ಇರ್ಬೋದಲ್ವ ಜಟಾಯು ತೀರ್ಥ? ನಿಮ್ದು ಇದೇ ಊರಾ? ಯಾವ ಊರು? ಗದಗ. Okay okay. ಓ, ಅಲ್ಲಿದೆ ಗುರು, ಅಲ್ಲೆಲ್ಲ ಇದೆ. ಅಲ್ಲಿಗೆ ಹೇಗೆ ಹೋಗೋದು ಗೊತ್ತಿಲ್ಲ, ರಸ್ತೆ ಗೊತ್ತಿಲ್ಲ. ಕೊನೆಗೆ ಒಂದು ಮೂರು ಕಿಲೋಮೀಟ್ರ್ ಬಂದಾದ ನಂತರ ನಮಗೆ ಜಟಾಯು ತೀರ್ಥ ಸಿಕ್ತು. ಅದು ಇಲ್ಲಿಂದ ಫುಲ್ಲು ಕೆಳಗಡೆ ಹೋಗ್ಬೇಕಂತೆ. ಬನ್ನಿ ಹೋಗೋಣ. ಅಬ್ಬಬ್ಬ, ತುಂಬ ಕೇರ್ಫುಲ್ಲಾಗಿ ಇಲ್ಲಿ ಟ್ರಕ್ ಮಾಡಬೇಕು ಗುರು, ಇಲ್ಲಾಂದರೆ ಒಂಚೂರು ಸ್ಲಿಪ್ ಆದರೆ ಸಮುದ್ರದಲ್ಲಿ ಮೀನಿಗೆ ಆಹಾರ ಆಗಿಬಿಡ್ತೀವಿ ಇಲ್ಲಿ, ಆ ಥರ ಆಗುತ್ತೆ. ನೋಡಿ ಇಲ್ಲಿಂದ ಹೇಗೆ ನಡ್ಕೊಂಡು ಹೋಗಬೇಕು. ಕೆಳಗಡೆ ಹೋಗ್ತಾ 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 ತುಂಬ ಭಯ ಆಗ್ತಾ ಇದೆ ಗುರು. ಯಾರು ಕೂಡ ಇಲ್ಲ ಇಲ್ಲಿ, ಒಬ್ಬನೇ ಟ್ರಕ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಬಟ್ ಮೆಟ್ಲೆಲ್ಲ ಮಾಡಿದ್ದಾರೆ ನೋಡಿ, ಸೊ ಆರಾಮಾಗಿ ಹೋಗ್ಬೋದು ಅಂತ ಮೆಟ್ಲು ಮಾಡಿದ್ದಾರೆ. ಓಹ್ ಯಾ, ವಾ, ಇಲ್ಲೊಂದು ಹೂವು ಇದೆ ನೋಡಿ, ಎಷ್ಟು ಮುದ್ದಾಗಿದೆ ಹೂವು, ಎಷ್ಟು ಚೆನ್ನಾಗಿದೆ ಅಲ್ವಾ. ಯಾವುದೇ ಥರದ ಸ್ಮೆಲ್ ಇಲ್ಲ, ಪರಿಮಳ ಇಲ್ಲ. ಸೊ ಇಲ್ಲಿಂದ ಹಾಗೆ ಮುಂದೆ ಬಂದರೆ ಇನ್ನೂ ಥರ ಥರದ ಹೂವು ಇದ್ದಾವೆ, ಹಣ್ಣಿದ್ದಾವೆ, ಏನೇನೋ ಇದೆ ಗುರು ಇಲ್ಲಿ. ಇಲ್ಲಿಂದ ಹಾಗೆ ಮುಂದೆ ಹೋಗ್ತಾ ಇದ್ದೀನಿ, ಎಲ್ಲಿ ಸಮುದ್ರ ಸಿಗುತ್ತೋ ಗೊತ್ತಿಲ್ಲ. ನೋಡಿ ಟರ್ನಿಂಗ್ ಇದ್ದಾವೆ. ಓ, ಇಲ್ಲಾಸಿ ಹೋಗ್ಬೇಕು ಗುರು, ಭಯ ಆಗ್ತಾ ಇದೆ ಗುರು ಇಂಥದ್ರಾಗ ಒಬ್ಬನೇ ಹೋಗೋದಕ್ಕೆ. ಹಾಂ, ಯಾರಾದರೂ ಇದ್ದರೆ ಓಕೆ, ಯಾರೂ ಇರಲಿಲ್ಲ ಅಂದರೆ ಜೀವ ಬಾಯಿಗೆ ಬರುತ್ತೆ ಅಷ್ಟೇ. ಒಬ್ಬನೇ ಟ್ರಕ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಹೇಗಿದೆ ನೋಡು ಇದು ಅಡ್ ಅಡ್ವೆಂಚರು. ಓ, ಇಲ್ಲಿಂದ ದಾರಿಯಲ್ಲಿದೆ, ಇಲ್ಲಾಸಿ ಹೋಗ್ಬೇಕಾ? ಅದನ್ನು ಜಟಾಯು ತೀರ್ಥ ಹುಡಿಕೊಂಡು ಎಂಥ ರೋಡಲ್ಲಿ ಹೋಗ್ತಾ ಇದ್ದೀನಿ ನೋಡಿ ನಾನು. ಓ, ಸಿಕ್ತಾ ಗುರು? ಗೊತ್ತಿಲ್ಲ. ನೋಡಿ ಹೇಗಿದೆ. ಹಾಂ, ಅಲ್ಲಿ ದೊಡ್ಡ ಬೆಟ್ಟ ಇದೆ, ಮಧ್ಯದಲ್ಲಿ ನೀರಿದೆ. ಸೊ ಅಲ್ಲೆಲ್ಲ ಹೋಗ್ತಾರೆ, ಅಲ್ಲಿಗೆ ಹೋಗೋಣ ಬನ್ನಿ ಕೆಳಗೆ. ಹ್ಞೂ, ಇಲ್ಲಿ ಈ ಕಡೆ ಹೋಗ್ಬೇಕಾ? ಇಲ್ಲಿಂದ ಹೋಗೋಣ ಬನ್ನಿ.
ಅಂದರೆ ಟ್ರಕ್ ಮಾಡೋದಕ್ಕೆ ಜನ ಎಲ್ಲ ದಾರಿ ಮಾಡಿದ್ದಾರೆ, ಕಲ್ಲೆಲ್ಲ ಜೋಡಿಸಿದ್ದಾರೆ. ಆದರೆ ತುಂಬ ಡೇಂಜರ್ ಪ್ಲೇಸ್ ಇದು. ಸ್ವಲ್ಪ ಯಾಮಾರಿದ್ರೂ ಸಮುದ್ರದೊಳಗಡೆ ಹೋಗ್ಬಿಡ್ತೀವಿ. ನೋಡಿ ಹೇಗಿದೆ. ನಾನು ಕೂಗಿದ್ಕೆ ಸಮುದ್ರನೇ ಸೈಲೆಂಟ್ ಆಯಿತು, ಯಾರಿಗೂ ಏನೋ ಆಯಿತು ಅಂತೇಳಿ. ವಾವ್, ಹಾಂ, ಭಯಂಕರ ಸ್ಮೆಲ್ಲು ಗುರು. ಅಲ್ಲೆಲ್ಲ ಹೋಗ್ತಾರೆ, ಆ ಕಡೆ ಹೋಗೋಣ ಬನ್ನಿ. ಡ್ರೋನ್ ಇದ್ದಿದ್ರೆ ಮಾತ್ರ ಇಲ್ಲಿ ತುಂಬ ಚೆನ್ನಾಗಿರೋದು ಅನಿಸುತ್ತೆ, ಬಟ್ ಡ್ರೋನ್ ಇಲ್ಲ. ಇದೇ ನೋಡಿ ಜಟಾಯು ತೀರ್ಥ. ಫೈನಲಿ ಜಟಾಯು ತೀರ್ಥಕ್ಕೆ ಬಂದೆ. ಈ ಜಾಗನ ಜಟಾಯು ತೀರ್ಥ ಅಂತ ಏನಕ್ಕಂತಾರಂದರೆ, ಹಿಂದೆಗಡೆ ಒಂದು ಬೆಟ್ಟ ಕಾಣ್ತಾ ಇದೆಯಲ್ಲ, ಆ ಜಟಾಯುದು ಅದೊಂದು ರೆಕ್ಕೆ ಥರ ಇದೆ. ಮತ್ತು ಈ ಕಡೆ ಒಂದು ಬೆಟ್ಟ ಕಾಣ್ತಾ ಇದೆಯಲ್ಲ, ಇದು ಕೂಡ ಜಟಾಯುದು ಒಂದು ರೆಕ್ಕೆ ಥರ ಇದೆ. ಸೊ ಇಲ್ಲಿ ನಮಗೆ ಕ್ಲಾರಿಟಿ ಗೊತ್ತಾಗೋದಿಲ್ಲ. ಏನಾದರೂ ಒಂದು ಡ್ರೋನ್ ಹಾರಿಸ್ತಾ ಇದ್ದರೆ ಡ್ರೋನ್ ಮೇಲ್ಗಡೆ ಹೋದಾಗ ಗೊತ್ತಾಗುತ್ತೆ. ಸೇಮ್ ಜಟಾಯುದು ಎರಡು ರೆಕ್ಕೆ ಥರ ಇರುತ್ತಲ್ಲ, ಸೇಮ್ ಅದೇ ಶೇಪಲ್ಲಿರುತ್ತೆ ಇದು. ಇದು ಈ ಕಡೆ ಒಂದು ಬೆಟ್ಟ ಇದೆ, ಈ ಕಡೆ ಒಂದು ಬೆಟ್ಟ ಇದೆ. ಅದಕ್ಕೆ ಇದನ್ನು ಜಟಾಯು ತೀರ್ಥ ಅಂತಾರೆ. ಸೊ ಇಲ್ಲೇನು ರಾಮಾಯಣ ಅದೆಲ್ಲ ನಡೆದೈತೋ ನಡೆದಿಲ್ಲ ಗೊತ್ತಿಲ್ಲ, ಬಟ್ ಆ ಕಡೆ ಎಲ್ಲ ಹೋಗ್ಬಾರ್ದು, ತುಂಬ ಡೇಂಜರ್ ಇದೆ. ಏನಾದರೂ ದೊಡ್ಡ ಅಲೆ ಬಂತಂದರೆ ತುಂಬ ಕಷ್ಟ ಆಗುತ್ತೆ. ಸೊ ಹಾಗಾಗಿ ಇಲ್ಲೇ ನಿಂತ್ಕೊಂಡು ನೋಡಿ ಹೇಗಿದೆ. ಆ ಕಡೆ ಒಂದು ಸಂಧಿ ಇದೆ ಗುರು, ಆ ಸಂಧಿ ಒಳಗಡೆ ಹೋಗ್ತಾರೆ. ಆ ಸಂಧಿ ಒಳಗಡೆ ಹೋಗೋಣ ಬನ್ನಿ, ನೋಡೋಣ ಅಲ್ಲೇನಿರುತ್ತೆ. ಆ ಸಂಧಿ ಒಳಗಡೆ ಹೋಗ್ಬೇಕಂದ್ರೆ ಇಲ್ಲಾಸಿ ನಡ್ಕೊಂಡು ಹೋಗ್ಬೇಕು ಅನ್ಸುತ್ತೆ. ಸೊ ಇಲ್ಲೇನು ನಾವೆಲ್ಲ ಕಲ್ಲು ನೋಡ್ತಾ ಇದೀವಲ್ಲ, ಈ ಕಲ್ಲೆಲ್ಲ ಫುಲ್ಲು ಅಲ್ಲಿ ಮೇಲ್ಗಡೆ ಇದ್ವು ಅನ್ಸುತ್ತೆ. ಮೇಲ್ಗಡೆಯಿಂದ ಎಲ್ಲದೂ ಕೂಡ ಕೆಳಗಡೆ ಉಳ್ಕೊಂಡು ಬಂದ್ಬಿಟ್ಟಿದೆ, ಎಲ್ಲದು ಇಲ್ಲಿಗೆ ಬಂದು ಸ್ಟಾಪ್ ಆಗಿದೆ. ಸೊ ಆ ಈ ಕಡೆ ಒಂದು ದೊಡ್ಡ ಬೆಟ್ಟ ಇದೆ, ಮತ್ತು ಆ ಕಡೆನೂ ಕೂಡ ಒಂದು ಬೆಟ್ಟ ಇದೆ. ಈ ಜಟಾಯು ತೀರ್ಥ ಹತ್ರ ಬಂದರೆ ಇಲ್ಲೊಂದು ಒಳ್ಳೆ ಪ್ಲೇಸ್ ಇದೆ ನೋಡೋವಂಥದ್ದು. ಬಟ್ ನಾನು ಒಬ್ಬನೇ ಇರೋದಕ್ಕಿಂತ ಹೋಗ್ತಾ ಇಲ್ಲ ಆ ಕಡೆ. ಸೊ ಅಲೆ ತುಂಬ ಇದೆ, ನೋಡ್ತಾ ಇರ್ಬೋದು. ಸೊ ಇಲ್ಲೊಂದು ಒಳಗಡೆ ದಾರಿ ಇದೆ. ಅಂದರೆ ಈ ಬೆಟ್ಟ ಇದೆಯಲ್ಲ, ಈ ಬೆಟ್ಟ ಮತ್ತು ಆ ಬೆಟ್ಟ ಬೇರೆ ಬೇರೆ ಇದೆ. ಮಧ್ಯದಲ್ಲಿ ಒಳಗಡೆ ಒಂದು ರಸ್ತೆ ಇದೆ, ಅಂದರೆ ಜಲಮಾರ್ಗ ಇದೆ. ಅಲ್ಲಿ ತುಂಬ ಚೆನ್ನಾಗಿರುತ್ತೆ ಹೋಗೋದಕ್ಕೆ, ಬಟ್ ನಾನು ಹೋಗ್ತಾ ಇಲ್ಲ ಆ ಕಡೆ. ಸೊ ಏನಕ್ಕೆ ಒಬ್ಬನೇ ಬೇರೆ ಬಂದಿದ್ದೀನಿ, ಆ ಕಡೆ ಎಲ್ಲ ಆ ಥರ ಅಡ್ವೆಂಚರ್ ಎಲ್ಲ ಮಾಡೋದು ಬೇಡ, ನಮ್ಮ ಸೇಫ್ಟಿ ನಾವು ನೋಡ್ಕೋಬೇಕು. ಸೊ ಹಾಗಾಗಿ ಇವಾಗ ಇಲ್ಲಿಂದ ಎಕ್ಸಿಟ್ ಆಗೋಣ ಮೇಲ್ಗಡೆ.
Audio Jungle.